ನಾನು 1,000 ಕೆಲಸಕ್ಕಿಂತ ಹೆಚ್ಚು ಹೆಚ್ಚು ವರ್ಕ್ ಮಾಡಿದ್ದೀನಿ ಸರ್, ಎಲ್ಲೂ ಕಂಪ್ಲೇಂಟ್ ಬಂದಿಲ್ಲ ಸರ್.
ಎಲ್ಲ ಥರದ ಕಲ್ಲಿಂದ ಹಿಡಿದು ಮೆಸ್ಸಂತ ಎಲ್ಲನೂ ಕ್ವಾಲಿಟಿ ತಂದುಕೊಟ್ಟಿದ್ದಾರೆ. ನನಗಂತೂ ತುಂಬ ಖುಷಿಯಾಗಿದೆ.
ಈ ಕಲ್ಕಂಬದಲ್ಲಿ ಸರ್ 7 ಅಡಿ ಇದೆ, 8 ಅಡಿ ಇದೆ, 9 ಅಡಿ ಇದೆ, 10 ಅಡಿ ಇದೆ ಸರ್. ಮತ್ತೆ ಸರ್ ಇದು ಹಸಿ ಕಲ್ಲು ಸರ್.
ನಮಗೆ 25 ವರ್ಷ ಸರ್ವಿಸ್ ಬರ್ತದೆ ಅಂತ ಹೇಳಿದ್ದಾರೆ. ನನಗಂತೂ 25 ವರ್ಷಕ್ಕೆ ಅಳ್ಳಾಡುವಂಥ ಪದಾರ್ಥವೇ ಅಲ್ಲ ಇದು.
ನಮ್ದು ಬಂಡೆ ಇದೆ ಸರ್, ನಾನೇ ಲೈಸೆನ್ಸ್ ಹೋಲ್ಡ್ರು ಸರ್. ರೈತರಿಗೆ ಅನುಕೂಲವಾಗುವಂತೆ ತುಂಬ ಕಡಿಮೆ ದರದಲ್ಲಿ ನಾನು ವರ್ಕ್ ಮಾಡ್ಕೊಡ್ತೀನಿ ಸರ್. ಫೆನ್ಸಿಂಗಲ್ಲಿ ಸರ್ 3 ಥರ ಫೆನ್ಸಿಂಗ್ ಇದೆ ಸರ್. ಒಂದು ಬಾರ್ಬಡ್ ವೈರು ಸರ್, ಎರಡನೇದು ಚೈನ್ ಲಿಂಕ್ ಪೇಸ್ಟು ಸರ್, ಮೂರನೇದು ನಾಟೆಡ್ ಮೆಸ್ಸು ಸರ್. ನಮ್ಮ ಹತ್ರ ವರ್ಕ್ ಮಾಡ್ತಾ ಇರೋರು 15 ವರ್ಷ ಅನುಭವ ಉಳ್ಳಂಥ ಲೇಬರು.
ಕೆಲಸಗಾರರು ಅಷ್ಟೇ ಸರ್, ನೀಟಾಗಿ ತುಂಬ ಕೆಲಸ ಮಾಡ್ತಾರೆ, ಒಳ್ಳೆಯ ಜನ. ಬೇಗ ಆಡೋಕ್ಕಿಂತ ಬೇಗ ನಮ್ಗೆ ಇಸ್ಕೊಬಿಟ್ರು ನನ್ನ ಕೆಲಸವ. ನನಗೆ ಭಾರಿ ಖುಷಿ ಆಯಿತು. ನಮ್ಮ ತೋಟನೂ ಕೂಡ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತದೆ, ಭದ್ರತೆ ಇದೆ. ಕಲ್ಲು ಬಂದು ಲೋಡ್ ಇಳುಕಿಸಿದ ತಕ್ಷಣ ನಮ್ಮೂರಿನವರೆಲ್ಲ ಬಂದು ಬಂದು ಸುತ್ತಮುತ್ತ ಎಲ್ಲಿ ತರಿಸ್ತೆ, ಯಾವ ಊರ್ದಯ, ಯಾರಯ್ಯ ತಂದ್ಕೊಟ್ರು, ಎಲ್ಲ ಪ್ರಶ್ನೆ ಕೇಳೋಕೆ ಶುರು ಮಾಡಿಬಿಟ್ರು. ನನಗೆ ತಂತಿ ಕ್ವಾಲಿಟಿ ನಾವೇನು ಹೇಳಿದೋ ಕ್ವಾಲಿಟಿ ಅಂಥ ಕ್ವಾಲಿಟಿನೇ ತಂದು ಕೊಟ್ಟಿದ್ದಾರೆ.
ನೋಡಿ ಸರ್, ಈ ಜಮೀನು ಬಂದು ಸರ್ 4 ಎಕರೆ ಇದೆ. ಸೊ ಇದು 400 ಕಲ್ಲು ತಗೊಂಡಿದೆ. ನಾನು ಕೆಲಸ ಸ್ಟಾರ್ಟ್ ಮಾಡಿದಾಗ ಬರೀ 20 ಜನ ಲೇಬರ್ ಇದ್ರು, ಇವತ್ತು 400 ಜನ ಲೇಬರ್ ಇದ್ದಾರೆ ಸರ್. ಪ್ರತಿ ಜಿಲ್ಲೆಲೂ ಕೆಲಸ ಮಾಡ್ತಾ ಇದ್ದಾರೆ ಸರ್. ಸರ್ ನಮಸ್ಕಾರ, ನನ್ನ ಹೆಸರು ಸಂತೋಷ್ ಅಂತೇಳಿ. ನಾವು ಮೂಲತಃ ಬಂದು ಮದ್ದೂರಿನಿಂದ. ನಂದು SR enterprises ಅಂತ ಕಂಪ್ನಿ ಇದೆ. ಸೊ ನಾವು ಮಾಡೋದು ಫೆನ್ಸಿಂಗ್ ವರ್ಕು. ಈ ಕಲ್ಕಂಬದಲ್ಲಿ ಸರ್ 7 ಅಡಿ ಇದೆ, 8 ಅಡಿ ಇದೆ, 9 ಅಡಿ ಇದೆ, 10 ಅಡಿ ಇದೆ ಸರ್. ಮತ್ತೆ ಸರ್ ಇದು ಹಸಿ ಕಲ್ಲು ಸರ್. ಇದು ನಂದು ಓನ್ ಮ್ಯಾನುಫ್ಯಾಕ್ಚರ್ ಸರ್ ಕಲ್ಲು, ನಂದೇ ಬಂಡೆ ಆಗಿರೋದ್ರಿಂದ, ನಾನೇ ಲೈಸೆನ್ಸ್ ಹೋಲ್ಡರ್ ಆಗಿರೋದ್ರಿಂದ. ಸೊ 1982 ಇಂದನೂ ನಮ್ಮ ಬಂಡೆ ಇದೆ ಸರ್, ನಾನೇ ಲೈಸೆನ್ಸ್ ಹೋಲ್ಡ್ರು ಸರ್. ರೈತರಿಗೆ ಅನುಕೂಲವಾಗುವಂತೆ ತುಂಬ ಕಡಿಮೆ ದರದಲ್ಲಿ ನಾನು ವರ್ಕ್ ಮಾಡ್ಕೊಡ್ತೀನಿ ಸರ್. ಫೆನ್ಸಿಂಗಲ್ಲಿ ಸರ್ 3 ಥರ ಫೆನ್ಸಿಂಗ್ ಇದೆ ಸರ್. ಒಂದು ಬಾರ್ಬಡ್ ವೈರು ಸರ್, ಎರಡನೇದು ಚೈನ್ ಲಿಂಕ್ ಪೇಸ್ಟು ಸರ್, ಮೂರನೇದು ನಾಟೆಡ್ ಮೆಸ್ಸು ಸರ್. 3 ಥರ ಫೆನ್ಸಿಂಗ್ ಇದೆ ಸರ್. ರೈತರು ಯಾವುದನ್ನು ಕೇಳ್ತಾರೆ ಸರ್, ಯಾವುದು ಅವ್ರಿಗೆ ಇಷ್ಟ ಆಗುತ್ತೆ, ರೈತರು ಯಾವುದನ್ನು ಕೇಳ್ತಾರೆ ಆ ವರ್ಕ್ನ ನಾನು ಮಾಡ್ಕೊಡ್ತೀನಿ ಸರ್. ನೋಡಿ ಸರ್, ಈಗ ಮಾಡ್ತಾ ಇರೋದು sir chain link fencing sir. ಇದು ಬಂದು 3 ಎಕರೆ ಲ್ಯಾಂಡ್ ಇದೆ. ಈಗ ಆಲ್ರೆಡಿ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿ 2 ದಿನ ಆಯಿತು, ಇದು 3ನೇ ದಿನ. ಸೊ ಇನ್ನೇನು ವರ್ಕ್ ಮುಗ್ದೋಗೋ ಇದರಲ್ಲಿದೆ. ನಾನು ಸರ್ ವರ್ಕ್ ಸ್ಟಾರ್ಟ್ ಮಾಡಿಸಿದಾಗ ಬರೀ ನನ್ನ ಹತ್ರ ಇದ್ದಿದ್ದು 20 ಜನ ಲೇಬರು. ಸೊ ಇವತ್ತು 400 ಜನ ಲೇಬರ್ ಇದ್ದಾರೆ. ನಮ್ಮ ಹತ್ರ ವರ್ಕ್ ಮಾಡ್ತಾ ಇರೋರು 15 ವರ್ಷ ಅನುಭವ ಉಳ್ಳಂತ ಲೇಬರು. ನೋಡಿ ಸರ್, 3 ಥರ ಫೆನ್ಸಿಂಗ್ ಇದೆ. 3 ಥರ ಫೆನ್ಸಿಂಗ್ ಅಲ್ಲಿ ಬಾರ್ಬಡ್ ವೈರು ಸರ್, ಅತಿ ಹೆಚ್ಚಾಗಿ ರೈತರಿಗೆ ಕಡಿಮೆ ದರದಲ್ಲಿ ಸಿಗುವಂತ ಇದು ಸರ್ ಬಾರ್ಬಡ್ ವೈರು. ಎರಡನೇದಾಗಿ ಚೈನ್ ಲಿಂಕ್ ಮೆಶು ಸರ್, ಮೂರನೇದಾಗಿ ನಾಟೆಡ್ ಮೆಶು ಸರ್. ಪ್ರತಿಯೊಂದು ಹಂತ ಹಂತದಲ್ಲಿ ರೈತರಿಗೆ ಯಾವುದು ಈಸಿ ಆಗುತ್ತೆ, ಯಾವುದು ಅವ್ರಿಗೆ ಅತಿ ಕಡಿಮೆ ದರದಲ್ಲಿ ಸಿಗುತ್ತೆ, ಆ ಥರದನ್ನ ನಾವು ಮಾಡ್ಕೊಡ್ತೀವಿ ಸರ್. ನೋಡಿ ಸರ್, ಇದು 8 ಫೀಟ್ ಪೋಲು, 6 ಫೀಟ್ ಮೆಶ್ ಇದೆ, ಮತ್ತೆ 3 ಲೈನ್ ಬಾರ್ಬಡ್ ವೈರ್ ಇದೆ ಸರ್.
ಇಲ್ಲ ಸರ್, ನಾನು ಅಲ್ಲೇ ಮಾಡಿದ್ದೀನಿ ಸರ್. ಅಲ್ಲಿ ಕಂದೇಗಾಲ, ನೆನ್ನೆಕಟ್ಟೆ, ಬೇಗೂರು, ಪ್ರತಿಯೊಂದು ಊರಲ್ಲೂ ಮಾಡಿದ್ದೀನಿ ಸರ್ ಅಲ್ಲಿ ಬುಕ್.
ನೋಡಿ ಸರ್, ನಾವು ಹಾಕಿರೋದು ಟಾಟಾ ಬಾರ್ಬಡ್ ವೈರು ಮತ್ತೆ ಟಾಟಾ ಮೆಶು. ನೋಡಿ ಸರ್, ಮತ್ತೆ ನಮ್ಮ ವರ್ಕರು ಅಷ್ಟೇನೆ ಸರ್, ಒಂದೇ ಸಮವಾಗಿ ಕ್ಲೀನಾಗಿ ವರ್ಕ್ ಮಾಡಿದ್ದಾರೆ.
ಹಾಂ, ಹೇಳಿ ಸರ್.
ತುಂಬ ವರ್ಕ್ ಚೆನ್ನಾಗಿ ಬಂದಿದೆ. ಓನರು ಅಷ್ಟೇ ಸರ್, ತುಂಬ ಖುಷಿ ಪಟ್ಟಿದ್ದಾರೆ, ವರ್ಕ್ ತುಂಬ ಚೆನ್ನಾಗಿದೆ ಅಂತೇಳಿ. ನೋಡಿ ಸರ್, ನಾವು ತರೋದು ಹಸಿ ಕಲ್ಲು ಸರ್. ಈಗ ಜನಗಳು ಸುಟ್ಟಕಲ್ಲನ್ನ ಇಷ್ಟಪಡಲ್ಲ. 7 ಅಡಿ ಇದೆ, 8 ಅಡಿ ಇದೆ, 9 ಅಡಿ ಇದೆ, 10 ಅಡಿ ಇದೆ. ರೈತರು ಯಾವ್ದು ಕೇಳ್ತಾರೆ, ಎಷ್ಟು ಅಡಿ ಕೇಳ್ತಾರೆ, ಅಷ್ಟಡಿ ನಾವು ಕಲ್ಲು ಹಾಕೊಡ್ತೀವಿ ಸರ್.
ನನ್ನ ಹೆಸರು ರಂಗಶೆಟ್ಟಿ ಅಂದ್ಬಿಟ್ಟು, ಮಂಡ್ಯ ತಾಲೂಕು ಕೆರಗೋಡು ಹೋಬಳಿ ಕೆ ಒಡೆಯರ್ ಗ್ರಾಮ ನಮ್ಮದು. ಇಲ್ಲಿ ನಮ್ಮ ಊರ ಪಕ್ಕದಲ್ಲೇ ನಮ್ಮದು 2.5 ಎಕರೆ ಜಮೀನಿದೆ. ಫಸ್ಟು ಕಬ್ಬೆಲ್ಲ ಬೆಳೀತಾ ಇದ್ದೋ, ಅನಂತರ ನಮಗೆ ತೋಟ ಮಾಡಬೇಕು ಅನ್ನಿಸ್ತು.
ತೋಟ ಮಾಡಿದ್ದೀನಿ. ಅಡಿಕೆ 1 ಎಕರೆ ಹಾಕೊಂಡಿದ್ದೀನಿ, ತೆಂಗು 1 ಎಕರೆ ಹಾಕಿದ್ದೀನಿ, ಇತರೆ ಹಣ್ಣಿನ ಗಿಡಗಳನ್ನು ಒಂದು ಅರ್ಧ ಎಕರೆ ಹಾಕೊಂಡಿದ್ದೀನಿ. ಈ ಥರ ನೈಸರ್ಗಿಕ ಕೃಷಿ ಅಂತಂದರೆ ನಾವು ಸಾವಯವ ಮಾಡ್ತಕ್ಕಂಥವ್ರು, ಅದೇ ರೀತಿ ವ್ಯವಸಾಯ ಮಾಡ್ಕೊಂಡು ಹೋಗ್ತಾರೆ ಸರ್. ಊರ ಪಕ್ಕ ಇರೋದ್ರಿಂದ ಎಮ್ಮೆ, ದನ, ಆಡು, ಕುರಿ ಮತ್ತು ಕಾಡಂದಿಗಳ ಕಾಟ, ತೆಂಗಿನಕಾಯಿ ಬೇರೆ ತೆಂಗಿನಕಾಯಿನೂ ಕಿತ್ಕೊ ತಿನ್ಕೊಬಿಡುವು. ಈ ಥರ ಲೋಟಿದ್ದು ಏನು ಸಮಸ್ಯೆ ಮಾಡೋದು, ಏನಾರು ಮಾಡಬೇಕಲ್ಲ, ನಮ್ಗೆ ಯಾರು ಒಳ್ಳೆಯವ್ರ ಜನ ನೋಡ್ಬಿಟ್ಟು ನಾನು ಪಿನ್ಸ್ ಹಾಕ್ಸ್ಬೇಕು ಅನ್ನಿಸ್ತು. ಆಗ ನಾನು ಹುಡ್ಕಾಡಿದ್ರೆ ನಮ್ಗೆ ಸಂತೋಷ್ ಅವರು ಪರಿಚಯ ಆದರು. ಅವ್ರಿಗೆ ಹೇಳ್ಕೊಂಡೆ, ನಮ್ಮ ಸಮಸ್ಯೆ ಹಿಂಗಿದೆ ಸರ್, ಏನೋ ಮಾಡಿ ಮಾಡಿಕೊಡಿ ಅಂದೆ. ಆಯಿತು ಮಾಡ್ಕೊಡೋಣ ಬೇಡ ಅಂದ್ಬಿಟ್ಟು ಒಪ್ಕೊಂಡ್ರು. ಎಲ್ಲ ಅವ್ರದ್ದು ಜವಾಬ್ದಾರಿ ತಗೊಂಡ್ರು. ಕಲ್ಲು ಕೂಡ ತರಿಸಿದ್ರು. ಕಲ್ಲು ಉತ್ತಮವಾಗಿದೆ. ನಮ್ಮೂರಿನಲ್ಲಿ ಎಲ್ಲ ನೋಡಿದ್ರು. ಆ ಕಲ್ಲು ಕೂಡ ಯಾರೇ ಹಾಕ್ಸಿದ್ರು ಕೂಡ ನಮ್ಮ ಇತರೆ ಜನ ಹಾಕ್ಸವ್ರೆ, ಅದು ಈ ಥರ ಕ್ವಾಲಿಟಿ ಕಲ್ಲಿಲ್ಲ ಅಂತ ಎಲ್ಲ ಊರ ಅಭಿಪ್ರಾಯನೂ ಬಂತು. ನನ್ನ ಅಭಿಪ್ರಾಯ ನನಗೂ ಅಂತೂ ಸಂತೋಷ ಆಯಿತು. ಮತ್ತು ಮೆಸ್ ಹಾಕೋರ್ಲು ಅಷ್ಟೇ, ಈ ಥರ ಟಾಟಾ ಕಂಪ್ನಿನೇ ತರಬೇಕು ಸರ್, ಹೀಗೆ ಆಗಿದೆ, ಎಲ್ಲ ನಾನು ಭದ್ರಾಗಿರೋದು ಹಾಕ್ಕೊಡ್ತೀನಿ ಬಿಡಿ ನಿಮಗೆ ಅಂತ ಹೇಳಿದ್ರು. ಅದೇ ರೀತಿ ನಮಗೆ ಆ ಮೆಸ್ಸು ಕೂಡ ತಂದು ಹಾಕಿದ್ರು. ಕೆಲಸಗಾರರು ಅಷ್ಟೇ ಸರ್, ನೀಟಾಗಿ ತುಂಬ ಕೆಲಸ ಮಾಡ್ತಾರೆ, ಒಳ್ಳೆಯ ಜನ, ಮಾತಿನಾಗೆ ನಡ್ಕೋತಾರೆ. ಇಷ್ಟು ದಿನಕ್ಕಂದ್ರೆ ಅಷ್ಟೇ ದಿನಕ್ಕೆ ಕೆಲಸ ಬೇಗ ಆಡೋಕ್ಕಿಂತ ಬೇಗ ನಮ್ಗೆ ಇಸ್ಕೊಬಿಟ್ರು ನನ್ನ ಕೆಲಸವ. ನನಗೆ ಭಾರಿ ಖುಷಿ ಆಯಿತು. ನೀಟಾಗಿದೆ, ಈಗೆಲ್ಲ ಭದ್ರತೆ ಇದೆ. ನನಗೆ ಎಲ್ಲ ನೋಡಿ ತುಂಬ ಖುಷಿ ಆಯಿತು. ನಮ್ಮ ತೋಟನೂ ಕೂಡ ನೋಡೋಕ್ಕೆ ಚೆನ್ನಾಗಿ ಕಾಣಿಸ್ತದೆ, ಭದ್ರತೆ ಇದೆ. ನಮ್ಗೆ ಯಾವುದೇ ಲೂಟಿಗಳು ಮತ್ತು ತೊಂದರೆಗಳು ಆಗ್ದಂಗೆ, ಕಾಡಂದಿಗಳ ಲೂಟಿ ಅಂತೂ ಇದ್ದೇ ಐತೆ ಎಲ್ಲ ಕಡೆ. ನಮ್ಮದಿತ್ತರಿಂದ ಈಗ ಸಮಸ್ಯೆ ಬಗೆಹರಿತು ಅಂತ ನನಗೆ ಭಾರಿ ಖುಷಿಯಾಗಿದೆ. ಇದಕ್ಕೊಂದು ಗೇಟ್ ಮಾಡ್ಕೊಂಡು ಆನಂದವಾಗಿರ್ಬೋದು. ನಾವೆಲ್ಲೇ ಇದ್ರೂ ಕೂಡ ನಮ್ಮ ತೋಟ ಭದ್ರತೆಯಾಗಿರ್ತದೆ ಅಂತ ಅನ್ನಿಸ್ತಾ ಇದೆ. ಕ್ವಾಲಿಟಿ ಎಲ್ಲ ಥರದ ಕಲ್ಲಿಂದ ಹಿಡಿದು ಮೆಸ್ಸಿಂತ ಎಲ್ಲನೂ ಕ್ವಾಲಿಟಿ ತಂದುಕೊಟ್ಟಿದ್ದಾರೆ. ನನಗಂತೂ ತುಂಬ ಖುಷಿಯಾಗಿದೆ. ಹಣದ ವ್ಯವಹಾರಕ್ಕೆ ಹೋದ್ರೂ ಮಾತು ಯಾರು ಕಲ್ಲು ತಂದಾಗ ಆಗ ಅಮೌಂಟ್ ಕೇಳಿದ್ರು, ಕಲ್ಗೆ ಅಮೌಂಟ್ ಕೊಟ್ಟೆ. ಮೆಸ್ ತಂದರು, ಆಗ ಅಮೌಂಟು ಕೇಳಿದ್ರು, ಅದು ಕೊಟ್ಟೆ. ಬರೀ ಲೇಬರ್ಸ್ ಎಲ್ಲ ಕೆಲಸ ಮುಗಿದ ಮೇಲೆ ಹಣ ಲೆಕ್ಕಾಚಾರ ಹಾಕ್ಬಿಟ್ಟು ಹಣ ಪಾವತಿ ಮಾಡಿದ್ರು. ನಮಗಂತೂ ಖುಷಿಯಾಗಿದೆ. ಯಾವ ರೀತಿಯಿಂದ ಅವರಿಂದ ನಮ್ಗೆ ಯಾವ ತೊಂದರೆನೂ ಆಗಿಲ್ಲ. ನಮ್ಮ ಈ ಕಲ್ಲು ಬಗ್ಗೆ ಮಾತಾಡ್ತೀನಿ ಅಂದರೆ ಸರ್, ಕಲ್ಲು ಬಂದು ಲೋಡ್ ಇಳುಕಿಸಿದ ತಕ್ಷಣ ನಮ್ಮೂರಿನವರೆಲ್ಲ ಬಂದು ಬಂದು ಸುತ್ತಮುತ್ತ ಎಲ್ಲಿ ತರಿಸ್ತೆ, ಯಾವ ಊರ್ದಯ, ಯಾರಯ್ಯ ತಂದ್ಕೊಟ್ರು, ಎಲ್ಲ ಪ್ರಶ್ನೆ ಕೇಳೋಕೆ ಶುರು ಮಾಡ್ಬಿಟ್ರು ನನಗೆ. ಆಗ ಆಶ್ಚರ್ಯ ಆಯಿತು. ನಾನು ಆ ಇತರೆ ಜನ ಹಾಕ್ಸಿರೋ ಕಲ್ಗೂ ನಮ್ಮ ಈ ತನಗೆ ಸಂತೋಷ ತಂದ್ಕೊಟ್ರು ಕಲ್ಗೂ ಟ್ಯಾಲಿ ಮಾಡಿ ನೋಡೋದ್ರಲ್ಲಿ ತುಂಬ ಡಿಫ್ರೆಂಟ್, ಬೇರೆ ವ್ಯತ್ಯಾಸಗಳು ತುಂಬ ಡಿಫ್ರೆಂಟ್ ಇದೆ. ಇದು ಒಳ್ಳೆ ಕಲ್ಲು ಒಳ್ಳೆ ಚೆನ್ನಾಗಿದೆ, ಲುಕ್ಕಾಗಿದೆ, ಸೈಜಾಗಿದೆ, ಚೆನ್ನಾಗಿದೆ ಕಲ್ಲು ಅಂತ ಊರವರೆಲ್ಲ ನನಗೆ ಚೆನ್ನಾಗಿ ತರಿಸಿದ್ದಿ ಕಣಯ್ಯ, ನಾನು ಕೋಲಾರದಿಂದ ತರ್ಸಿನ ಕಣಯ್ಯ, ಹಿಂಗೆ ನಮ್ಮ ಸಂತೋಷ ತರಿಸ್ಕೊಟ್ರು ಕಣಯ್ಯ ಅಂತ ಹೇಳ್ದೆ. ಭಾರಿ ಖುಷಿ ಪಟ್ಟರು, ಭಾರಿ ಸಂತೋಷ ಪಟ್ಟರು. ಕಲ್ಲು ಬಗ್ಗೆ ಅಂತೂ ನಾವೇನು ಏನು ಮಾತಾಡೋಂಗಿಲ್ಲ ಸರ್, ತುಂಬ ಚೆನ್ನಾಗಿದೆ. ಮತ್ತೊಂದು ವಿಷಯ ಅಂದರೆ ಈ ತಂತಿ ಬಗ್ಗೆ ಮಾತಾಡ್ತೀನಿ ಅಂತಂದರೆ, ತಂತಿ ಕ್ವಾಲಿಟಿ ನಾವೇನು ಹೇಳಿದೋ ಕ್ವಾಲಿಟಿ ಅಂಥ ಕ್ವಾಲಿಟಿನೇ ತಂದು ಕೊಟ್ಟಿದ್ದಾರೆ. ಅವರು ತಂತಿ ಹಾಕ್ಬೇಕಾದ್ರೆ ನೋಡಿ ನಿಮ್ಮ ಕ್ವಾಲಿಟಿ ಇಷ್ಟ ಆಗಿತ್ತಾ, ಇಷ್ಟ ಇಲ್ವಾ ಅಂತ ಕೇಳಿದ್ರು. ನನಗೆ ತುಂಬ ಖುಷಿ ಆಯಿತು. ನೋಡಿದೆ, ಕ್ವಾಲಿಟಿ ಆಗಿದೆ. ನಾನು ಸ್ನೇಹಿತರನ್ನ ಕರ್ಕೊಂಬಂದು ತೋರಿಸ್ದೆ. ಏಯ್ ಚೆನ್ನಾಗಿದೆ ಕಣಯ್ಯ, ನಾವೆಲ್ಲ ಹಾಕ್ಸೋಕ್ಕಿಂತ ನಿಮ್ಮದು ಚೆನ್ನಾಗಿದೆ ಅಂತಂದರು. ನನ್ನ ಕ್ವಾಲಿಟಿ ಚೆನ್ನಾಗಿದೆ ಅಂತ ಒಪ್ಕೊಂಡ್ಮೇಲೆ ಅವರು ಹೇಳಿದ್ರು, ಹಾಕ್ಕೊಟ್ರು. ಮತ್ತು ಹಾಕ್ಬೇಕಾದ್ರೂ ಅಷ್ಟೇ ನೋಡಿ, ಇಲ್ಲಿ ಕಲ್ಲು ಹಾಕೋಣ, ಎಲ್ಲಿ ಕಲ್ಲು ಹಾಕೋಣ, ಯಾವ ರೀತಿ ಹೇಳಿದ್ರೆ, ನಾವೇ ರೀತಿ ಹೇಳಿದ್ರೆ ಆ ರೀತಿ ಕೂಡ ಕೆಲಸಗಾರರು ಒಳ್ಳೆ ಕೆಲಸಗಾರರು, ಒಳ್ಳೆ ಕೆಲಸ ಮಾಡ್ತಾರೆ. ತುಂಬ ಖುಷಿ ಆಯಿತು. ಕೆಲಸಗಾರಂತೂ ಒಳ್ಳೆ ನುರಿತರು ಅಂತ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಇನ್ನೊಂದು ಗುಂಡಿ ಬಗ್ಗೆ ಮಾತಾಡ್ತೀನಿ ಅಂತಾರೆ ಮಾತು ಅವ್ರು ಹೇಳಿದರು. 2 ಅಡಿ ಡೀಪ್ ತೆಗಿತೀವಿ, ಪ್ರತಿಯೊಂದು ಕಡೆ ಎಷ್ಟೇ ಕಷ್ಟ ಆಗಲಿ, ಕಲ್ಲು ಸಿಕ್ಕಲಿ ಬೇರು ಸಿಕ್ಕಲಿ, ನಾವು 2 ಅಡಿ ತೆಗಿಸಾಗಿ ಸಿಗ್ತೀವಿ, ಕಲ್ಲು ನೆಟ್ಟರೆ ಭದ್ರತೆ ಇರಬೇಕು ಅನ್ನೋ ದೃಷ್ಟಿಯಿಂದ ಹೇಳಿದ್ರು. ನಾನು ಪ್ರತಿಯೊಂದು ಅಬ್ಸರ್ವ್ ಮಾಡ್ತಾಯಿದ್ದೆ. ಎಲ್ಲ ಗುಂಡಿಗಳು 2 ಅಡಿ ಪಕ್ಕ ಇದೆ. ಅಲ್ಲದೆ ಕೋಲಿ ಇಟ್ಕೊಂಡೆ ಕೋಲಿ ಇಟ್ಕೊಂಡೆ ತೆಗೆದ್ರು. ಮತ್ತು 5 ಅಡಿಗೆ 5 ಅಡಿಗೆ ಒಂದು ಕಲ್ಲು ಹಾಕಿದ್ದಾರೆ. ಎಲ್ಲೂ ಕೂಡ ಕಲ್ಲು ಸೇಕಾಗೋಲ್ಲ, ಅಳ್ಳಾಡೋಲ್ಲ, ಭದ್ರತೆ ಅಂತ ತುಂಬ ಚೆನ್ನಾಗಿದೆ. ಅಂದರೆ ಈ ಸರ್ವಿಸ್ ಬಗ್ಗೆ ಹೇಳೋದಾದ್ರೆ ನನಗೆ ಈ ಕಲ್ಕಂಬ ಹಾಕಿ ತಂತಿ ಎಲ್ಲರಿಂದ 10 ವರ್ಷ ಗ್ಯಾರಂಟಿ ಕೊಟ್ಟಿದ್ದಾರೆ. ನಮಗೆ 25 ವರ್ಷ ಸರ್ವಿಸ್ ಬರ್ತದೆ ಅಂತ ಹೇಳಿದ್ದಾರೆ. ನನಗಂತೂ 25 ವರ್ಷಕ್ಕೆ ಅಳ್ಳಾಡುವಂಥ ಪದಾರ್ಥವೇ ಅಲ್ಲ ಇದು. ಸರ್ವಿಸ್ ತುಂಬ ಇರುತ್ತೆ, ಏನೂ ತೊಂದರೆ ಆಗಲ್ಲ, ಲೈಫ್ ಲಾಂಗ್ ಇರುತ್ತೆ ಅಂತ ನನ್ನ ನಂಬಿಕೆ ಇದೆ. ನಾವು ಒಂದು ಫೋನ್ ಹೊಡೀರಿ, ತಕ್ಷಣ ನಿಮಗೆ ಯಾವುದೇ ಡ್ಯಾಮೇಜ್ ಆದರೂ ಆ ಡ್ಯಾಮೇಜನ್ನು ಫುಲ್ ಮಾಡಿಕೊಡ್ತೀನಿ ಅಂತ ಹೇಳಿದ್ದಾರೆ. ಅಷ್ಟು ಭರವಸೆ ಕೊಟ್ಟರೆ ನನಗೆ, ಅವ್ರ ಮೇಲೆ ನನಗೂ ಕೂಡ ಅಷ್ಟೇ ನಂಬಿಕೆ ಇದೆ.
ನೋಡಿ ಸರ್, ಒಳಗಡೆ ಈ ಬೇರೆ ಯಾವುದೇ ಥರದ್ದು ಈ ತೆಂಗು ಮತ್ತೆ ಈ ಥರ ಇದ್ರೆ ಕಡಿಮೆದು ಹಾಕ್ಸ್ಕೋತಾರೆ. ಮತ್ತೆ ಒಳಗಡೆ ಏನಾದರೂ ಕಮರ್ಷಿಯಲ್ ಕ್ರಾಪ್ಸು ಬೇರೆ ಥರದ್ದು ಸಪೋಟ ಮತ್ತೆ ಅಡಿಕೆ ಈ ಥರ ಬೇರೆ ಇದ್ರೆ ಸೊ 8 ಅಡಿ 9 ಅಡಿ ಈ ಥರ ರೈಸ್ ಮಾಡಿ ಹಾಕ್ಸ್ಕೋತಾರೆ ಸರ್. ನೋಡಿ ಸರ್, ಈ ಜಮೀನು ಬಂದು ಸರ್ 4 ಎಕರೆ ಇದೆ. ಸೊ ಇದು 400 ಕಲ್ ತಗೊಂಡಿದೆ. ಇದನ್ನ ಕೆಲಸ ಸ್ಟಾರ್ಟ್ ಮಾಡಿ 2 ದಿನ ಆಯ್ತು. ಇದು 3ನೇ ದಿನ ರನ್ನಿಂಗು. ಸೊ ಇವತ್ತು ಕೆಲಸ ಮುಗ್ದೋಗಿದೆ ಸರ್. ಇವತ್ತು ಕೆಲಸ ಮುಗಿಯುತ್ತೆ. ನೋಡಿ ಸರ್, ನಮ್ಮ ಲೇಬರ್ ವರ್ಕ್ ಮಾಡ್ತಾ ಇದ್ದಾರೆ. ಇವತ್ತು ಕೆಲಸ ಎಂಡ್ ಆಗುತ್ತೆ ಸರ್. ಈ ವರ್ಕ್ ಹತ್ರ ಸರ್ 30 ಜನ ಲೇಬರ್ ಇದ್ದಾರೆ ಸರ್. 10 ಜನ ಕಲ್ ನೆಡ್ತಾರೆ ಸರ್, ಒಂದ್ 10 ಜನ ತಂತಿ ಎಳಿತಾರೆ ಸರ್, ಒಂದ್ 10 ಜನ ಮೆಶ್ ವರ್ಕ್ ಮಾಡ್ತಾರೆ ಸರ್. ಆ ಥರ ಸರ್ ಒಂದು ಬ್ಯಾಚು ಅಂತ ಬಂದಾಗ ಸರ್ 30 ಜನ ಲೇಬರ್ ಇರ್ತಾರೆ. ಮತ್ತೆ ಸುಸಜ್ಜಿತವಾಗಿ ಸರ್ 15 ವರ್ಷ ಅನುಭವ ಉಳ್ಳಂಥ ಲೇಬರ್ಗಳು ಸರ್. ಮತ್ತೆ ರೈತರ ಹತ್ರ ಆಗಲಿ ಸರ್, ಯಾರೇ ಹತ್ರ ಆಗಲಿ ಒಂದು ಮಾತು ಕೇಳಲ್ಲ. ಸೊ ತುಂಬ ನೀಟಾಗಿ ವರ್ಕ್ ಮಾಡಿಕೊಡ್ತಾರೆ. ವರ್ಕ್ ಮಾತ್ರ ತುಂಬ ಅದರಲ್ಲೇ ಅನುಮಾನ ಬೇಡ ಸರ್, ತುಂಬ ಚೆನ್ನಾಗಿ ಮಾಡ್ಕೊಡ್ತಾರೆ ಸರ್. ಪ್ರತಿಯೊಂದು ಕಂಬದಿಂದ ಕಂಬಕ್ಕೂ 9 ಟ್ಯಾಕ್ ಬರ್ತದೆ. ಮತ್ತೆ 3 ಲೈನ್ ಬಾರ್ಬೆಡ್ ವೈರ್ ಬಂದಿದೆ. ಸೊ ಟಾಕು ಸರ್ ಪ್ರತಿಯೊಂದು ಕಂಬಕ್ಕೂ ಪ್ರತಿಯೊಂದು ಇದಕ್ಕೂ ಸರ್ ಬಿಗಿ ಬಿಗಿ ಹಾಕಿರ್ತಾರೆ ಬಾರ್ಬೆಡ್ ಇದರಲ್ಲಿ GI ವೈರ್ನಲ್ಲಿ. ರೈತರಿಗೆ ಸರ್ ಬಾರ್ಬೆಡ್ ವೈರ್ ಅಂದ್ರೆ ಕಡಿಮೆ ಬೆಲೆಗೆ ಸಿಗುತ್ತೆ ಸರ್. ಮತ್ತೆ ಈ ಚೈನ್ ಲಿಂಕ್ ಮೆಶ್ ಅಂದ್ರೆ ಅದಕ್ಕಿಂತ ಒಂದು ಸ್ವಲ್ಪ ಜಾಸ್ತಿ ಆಗುತ್ತೆ ಸರ್ ಬೆಲೆ. ಮತ್ತೆ ನಾಟೆಡ್ ಮೆಶ್ ಅಂದ್ರೆ ಅದಕ್ಕಿಂತ ಇನ್ನೊಂದು ಸ್ವಲ್ಪ ಜಾಸ್ತಿ ಆಗುತ್ತೆ ಸರ್. ಹಾಗೆ ಸರ್ ರೈತರಿಗೆ ಯಾವ್ದು ಅನುಕೂಲ ಆಗುತ್ತೆ ಆ ವರ್ಕ್ ನಾನು ಮಾಡ್ಕೊಡ್ತೀನಿ ಸರ್. ನೋಡಿ ಸರ್, ಇದು 6 ಅಡಿ ಪೋಲು, 2 ಫೀಟ್ ಡೆಪ್ತ್ ಹೋಗಿದೆ, 6 ಫೀಟ್ ಹೈಟ್ ಇದೆ. ನೋಡಿ ಸರ್, ಇದಕ್ಕೆ 3 ಲೈನ್ ಬಾರ್ಬೆಡ್ ವೈರ್ ಬಂದಿದೆ, 6 ಫೀಟ್ ಮೆಶ್ ಬಂದಿದೆ. ಸೊ ನೋಡಿ ಸರ್, ವರ್ಕು ನೀವೇ ನೋಡ್ತಾ ಇದ್ದೀರಿ, ತುಂಬ ಚೆನ್ನಾಗಿದೆ ಸರ್. ಮೇಲ್ಗಡೆ ಟ್ವಿಸ್ಟೆಡ್ ಇದೆ ಸರ್. ಇದ್ರ ಮೇಲ್ಗಡೆ ಯಾವುದೇ ಕಾರಣಕ್ಕೂ ಯಾರು ಆರ್ಲಿಕ್ಕಾಗಲ್ಲ ಸರ್. ಇದೇನಾದರೂ ಇದಾದರೆ ಸೊ ಚುಚ್ಕೊಳ್ಳುತ್ತೆ ಸರ್ ಇದು. ಹಾಗಾಗಿ ಇದು ತುಂಬ ರೈತರಿಗೆ ಲಾಭದಾಯಕ ಸರ್ ಇದು. ಕ್ವಾಲಿಟಿ ಬಗ್ಗೆ ಬಂದರೆ ಸರ್, ನೋಡಿ ಸರ್, ನಮ್ಮದು 25 ವರ್ಷ ಕಂಪ್ನಿಯವರೇ ವಾರಂಟಿ ಕೊಟ್ಟಿದ್ದಾರೆ ಸರ್. ಮೆಶ್ಗೆ ಆಗ್ಬೋದು, ಬಾರ್ಬೆಡ್ ವೈರ್ಗೆ ಆಗ್ಬೋದು, ನಮ್ಮ ವರ್ಕಲ್ಲಿ ಏನೇ ಪ್ರಾಬ್ಲಮ್ ಆದ್ರೂ ನಮ್ಮದು 10 ವರ್ಷ ರಿವರ್ಕ್ ಇದೆ. ನಮ್ಮ ಲೇಬರು ಅಷ್ಟೇ ಸರ್. ಇದುವರೆಗೂ ಸರ್ ನಾನು 1,000 ಕೆಲಸಕ್ಕಿಂತ ಹೆಚ್ಚು ಹೆಚ್ಚು ವರ್ಕ್ ಮಾಡಿದ್ದೀನಿ ಸರ್. ಎಲ್ಲೂ ಕಂಪ್ಲೇಂಟ್ ಬಂದಿಲ್ಲ ಸರ್. ಯಾಕೆ ಅಂದರೆ ಅಷ್ಟೊಂದು ಸುಸಜ್ಜಿತವಾಗಿ ನೀಟಾಗಿ ತುಂಬ ಚೆನ್ನಾಗಿ ವರ್ಕ್ ಮಾಡ್ಕೊಡ್ತಾರೆ ಸರ್. ಹಾಗಾಗಿ ಸರ್ ಇಡೀ ಥ್ರೋಟ್ ಸ್ಟೇಟ್ ಪೂರ ನಾನು ಕೆಲಸ ಮಾಡಲಿಕ್ಕೆ ಅನುಕೂಲ ಆಗಿರೋದು ಸರ್. ನನ್ನ ಹತ್ರ ಸರ್ ನಾನು ಕೆಲಸ ಸ್ಟಾರ್ಟ್ ಮಾಡಿದಾಗ ಬರೀ 20 ಜನ ಲೇಬರ್ ಇದ್ದರು. ಇವತ್ತು 400 ಜನ ಲೇಬರ್ ಇದ್ದಾರೆ ಸರ್. ಪ್ರತಿ ಜಿಲ್ಲೆಲೂ ಕೆಲಸ ಮಾಡ್ತಾ ಇದ್ದಾರೆ ಸರ್. ನೋಡಿ ಸರ್, ಗುಂಡಿನೂ ಅಷ್ಟೇ ಸರ್, ಡೆಪ್ತು 2 ಫೀಟ್ ತೆಗಿತಾರೆ. ಮತ್ತೆ ಪ್ರತಿಯೊಂದು ಗುಂಡಿನೂ ಅಷ್ಟೇ ಸರ್, ಕಲ್ಲು ಏನಿದೆ ಅದೇ ಮೆಜರ್ಮೆಂಟ್ಗೆ ಗುಂಡಿ ತಗೊಳ್ತಾರೆ. ಒಂದು ಚೂರು ಕಲ್ಲು ಅಳ್ಳಾಡಲ್ಲ ಸರ್. ನೋಡಿ ಸರ್, ಮೆಶ್ ಟೈಟ್ ಮಾಡೋದ್ರಲ್ಲೂ ಅಷ್ಟೇ ನೋಡಿ ಸರ್, ತುಂಬ ಚೆನ್ನಾಗಿ ಟೈಟ್ ಮಾಡ್ತಾರೆ. ಯಾವುದೇ ಕಾರಣಕ್ಕೂ ಒಂದು ಚೂರು ಅಳ್ಳಾಡಲ್ಲ ಸರ್. ತಂತಿ ಮತ್ತು ವೈಯರ್ ಬಗ್ಗೆ ಬಂದಾಗ ಸರ್, ನಾನು ಯೂಸ್ ಮಾಡೋದು ಸರ್ ಟಾಟಾ ಮತ್ತು ಮೈಕಾನು ಮತ್ತು ಸುಪ್ರೀಂ ಸರ್. ಮೂರು ತಂತಿನ ಯೂಸ್ ಮಾಡ್ತೀನಿ ಸರ್. ರೈತರು ಯಾವ್ದು ಕೇಳ್ತಾರೆ ಅದು ಹಾಕ್ಕೊಡ್ತೀನಿ ಸರ್. ಮೂರು ಒರಿಜಿನಲ್ ಕಂಪ್ಲೀಟೇ ಸರ್. ಬಟ್ ಆದರೆ ನಾನು ಯಾವುದೇ ಕಾರಣಕ್ಕೂ ಸರ್ ಲೋಕಲ್ ಕಂಪ್ನಿದು ಹಾಕಲ್ಲ. ನಾವೆಲ್ಲೇ ಮಾಡಿದ್ರು ಸರ್ ಟಾಟಾ ಇದನ್ನೇ ಹಾಕೋದು, ಟಾಟಾ ಮೆಶು ಇಲ್ಲ ಸುಪ್ರೀಮು ಇಲ್ಲ ಅಂದರೆ ಮೈಕಾನು ಸರ್. ಹಾಗಾಗಿ ಸರ್ ತುಂಬ ಬಾಳಿಕೆ ಬರುತ್ತೆ ಸರ್ ಇದು. ಸರ್ ಈ ತಂತಿ ಮತ್ತು ಇದು ಮೆಷಿನ್ ಹಾಕ್ಸಿರೋದ್ರಿಂದ ಸರ್ ರೈತರಿಗೆ ಯಾವುದೇ ಥರದ್ದು ಬೆಳೆ ಹಾನಿ ಆಗಲಿ ಸರ್, ಸೇಫ್ಟಿ ಸರ್. ಅವರು ಒಂದು ಆಡು ಕರು ಏನೂ ಹೋಗಲ್ಲ. ಸೊ ಹಾಗಾಗಿ ರೈತರು ಇದನ್ನ ಹಾಕ್ಸೋದ್ರಿಂದ ತುಂಬ ಸೇಫ್ಟಿ ಸರ್. ಸರ್ ನಮ್ಮದು ಪೇಮೆಂಟ್ ಬಗ್ಗೆ ಹೆಂಗೆ ಅಂತ ಅಂದರೆ ಸರ್, ಕಲ್ಲು ಬಂದಾಗ ಕಲ್ಲೊಂದು ಅಮೌಂಟ್ ಇಸ್ಕೊಳ್ತೀನಿ ಸರ್. ಮತ್ತು ಮೆಶ್ ಬಂದಾಗ ಸರ್ ಮೆಶ್ದು ಅಮೌಂಟ್ ಹಾಕ್ಸ್ತೀನಿ. ಲಾಸ್ಟಲ್ಲಿ ಸರ್ ವರ್ಕ್ ಮುಗ್ದೋದ್ಮೇಲೆ ನಾನು ಫೈನಲಾಗಿ ವರ್ಕ್ ಅಮೌಂಟ್ ಇಸ್ಕೊಳ್ತೀನಿ ಸರ್. ಸರ್ ಈಗಲೂ ಸರ್ ನಾನು 1,000 ಮೇಲೆ ಕೆಲಸ ಮಾಡಿಸಿದ್ದೀನಿ ಸರ್. ನಮ್ದು ಯಾಕೆ ಕೆಲಸ ಫೇಮಸ್ಸು ಅಂತಂದರೆ ಸರ್, ಎಲ್ಲೇ ಆಗಲಿ ಸರ್, ಯಾವುದೇ ಇದ್ರ ಕಡೆ ಹೋದ್ರೂ ಸರ್ ಅಷ್ಟೇ ಸರ್, ನಮ್ಮ ಕೆಲಸ ಎಲ್ಲೂ ಫೇಲ್ ಆಗಿಲ್ಲ ಸರ್. ವರ್ಕು ಅಷ್ಟೇ ಸರ್, ತುಂಬ ಚೆನ್ನಾಗಿರ್ತದೆ. ಮತ್ತು ಕಂಬನೂ ಅಷ್ಟೇ ಸರ್, ಒಂದೇ ಶಿಸ್ತಾಗಿರ್ತದೆ. ಎಲ್ಲ ನಮ್ಮದು ಓನ್ ಮ್ಯಾನುಫ್ಯಾಕ್ಚರ್ ಆಗಿರೋದ್ರಿಂದ ರೈತರಿಗೆ ಅಂತಲೇ ನಾವು ಯೂಸ್ ಮಾಡ್ತಾ ಇರೋದು ಸರ್. ನಾನು ಈ ಫೀಲ್ಡಿಗೆ ಬರಬೇಕಾದ್ರೆ ಸರ್ ರೈತರೇ ಮೇನ್ ಇಂಪಾರ್ಟೆಂಟು ಸರ್. ರೈತರಿಗೋಸ್ಕರನೇ ಅಂತ ನಾನು ಈ ಫೀಲ್ಡಿಗೆ ಬಂದದ್ದು. ಹಾಗಾಗಿ ಸರ್ ನಮ್ಮದು ವರ್ಕೇ ಆಗಲಿ, ಮೆಶ್ಶೇ ಆಗಲಿ, ಬಾರ್ಬರ್ಡೋರೇ ಆಗಲಿ, ಎಲ್ಲ ಕ್ವಾಲಿಟಿ ಆಗ್ಬೋದು, ಕ್ವಾಂಟಿಟಿ ಆಗ್ಬೋದು, ತುಂಬ ಚೆನ್ನಾಗಿರ್ತದೆ ಸರ್. ನೋಡಿ ಸರ್, ನಮ್ಮದು ಕಲ್ಲು ಬಂದಾಗ ಸರ್ ರೈತರನ್ನ ಕರೆದು ಕೇಳ್ತೀನಿ ಸರ್, ನೋಡಿ ನಿಮ್ಮ ಕಲ್ಲು ಚೆನ್ನಾಗಿದೆಯಾ, ಮತ್ತು ಮೆಶ್ ತಂದಾಗ ಮೆಶ್ ಚೆನ್ನಾಗಿದೆಯಾ ಹೇಗೆ ಅಂತ ಅವ್ರ ಕ್ವಾಲಿಟಿ ಕ್ವಾಂಟಿಟಿ ಎಲ್ಲ ತೋರಿಸ್ತೀನಿ ಸರ್. ಅವರೆಲ್ಲ ಇಷ್ಟಪಟ್ಟ ಮೇಲೆ ಸರ್ ನಾನು ಕೆಲಸ ಮೂವ್ ಮಾಡೋದು ಸರ್. ನಾನು ಈ ವರ್ಕ್ ಸ್ಟಾರ್ಟ್ ಆದಮೇಲೆ ಸರ್ ಬಂದು ಡೈಲಿ ಬಂದು ಒಂದ್ಸಲಿ ಸರ್ ಸಂಜೆ ಟೈಮು ಚೆಕ್ ಮಾಡ್ತೀನಿ, ಯಾರ್ಯಾರು ಹೆಂಗೆ ಮಾಡಿದ್ದಾರೆ ಅಂತ, ವರ್ಕ್ ಚೆನ್ನಾಗಿದೆಯಾ ಅಂತೇಳಿ ಮೇಸ್ತ್ರಿಗಳು ಕೇಳ್ತೀನಿ ಸರ್. ಕಲ್ಕಂಬನ ಯಾವ ಉದ್ದೇಶಕ್ಕೆ ಹಾಕ್ಸ್ತಾರೆ, ಏನಕ್ಕೆ ಹಾಕ್ಸ್ತಾರೆ ಅಂತ ಅಂದರೆ ಸರ್, ಇದೊಂದು ತಾಜಾ ಉದಾಹರಣೆ ನೋಡಿ ಸರ್. ಸರ್ ನೋಡಿ ಸರ್, ಒಳಗಡೆ ಕಮರ್ಷಿಯಲ್ ಕ್ರಾಪ್ಸ್ ಇದೆ ಸರ್. ಅಡಿಕೆ ಇದೆ, ಸಪೋಟ ಇದೆ, ಮತ್ತು ನಿಂಬೆ ಇದೆ, ಎಲ್ಲ ಕಮರ್ಷಿಯಲ್ ಕ್ರಾಪ್ಸು ಇದೆ ಸರ್. ಮತ್ತು ತೆಂಗಿದೆ ಸರ್, ಎಲ್ಲ ಇದೆ ಸರ್. ಹಾಗಾಗಿ ಇದನ್ನ ಸೇಫ್ಟಿಗೆ ಮತ್ತು ಯಾವುದೇ ಥರದ ಹಂದಿಗಳು ಮತ್ತು ಯಾವುದೇ ಥರದ ಜನರು, ಯಾವುದೇ ಥರದ ಪ್ರಾಣಿಗಳು ಬರಬಾರ್ದು ಅಂತೇಳಿ ಇದನ್ನು ಮಾಡಿಸ್ತಾರೆ ಸರ್. ರೈತರಿಗೆ ಕೊನೆಯದಾಗಿ ಒಂದು ಮಾತು ಹೇಳಲಿಕ್ಕೆ ಇಷ್ಟಪಡ್ತೀನಿ ಸರ್. ಪೋಲ್ಸೆ ಆಗ್ಬೋದು, ಮೆಶ್ಶೆ ಆಗ್ಬೋದು, ಬಾರ್ಬಡೋರೆ ಆಗ್ಬೋದು, ಎಲ್ಲ ನಮ್ಮದೇ ಓನ್ ಆಗಿರೋದ್ರಿಂದ ರೈತರಿಗೆ ಸರ್ ರಿಯಾಯಿತಿ ದರದಲ್ಲಿ ಎಲ್ಲ ಜಿಲ್ಲೆನಲ್ಲೂ ವರ್ಕ್ ನಡೀತಿದೆ ಸರ್, ಎಲ್ಲ ತಾಲೂಕಿನಲ್ಲೂ ವರ್ಕ್ ನಡೀತಿದೆ. ರೈತರಿಗೆ ತುಂಬ ಅನುಕೂಲಕರವಾಗಿ ಕಡಿಮೆ ದರದಲ್ಲಿ ವರ್ಕ್ ಮಾಡಿಕೊಡ್ತೀನಿ ಸರ್.